ಪುಲಾವ್ ಮಾಡತ್ತೀರಿ ಅಂತಂದ್ರೆ ಸ್ವಾದ ತುಂಬಿ ತುಳುಕಬೇಕ್ರಿ, ಅಟ್ಟು ಚಲೋತ್ನಂಗೆ ಮಾಡ್ಬೇಕ್ರಿ. ಹಂಗೆ ಮಾಡೋದು ಅಂತಂದ್ರೆ ಹಿಂಗೆ ಮಾಡ್ಬೇಕು ಅನ್ಬೇಕು ನೋಡ್ರಿ. ಅದಕ್ಕೆ ಒಂದು ಮೂರು ಕಪ್ಪಷ್ಟ ಅಕ್ಕಿಯನ್ನು ನಾವು ನೆನೆಕಿಡ್ತೀವಿ. ಇವೆಲ್ಲ ಮಸಾಲೆಗಳನ್ನ ಕ್ಯಾಪ್ಷನ್ದಾಗ ಕೊಟ್ಟಿರ್ತೀನಿ, ಅವನ್ನ ಚಂದಂಗೆ ನೀವು ರೋಸ್ಟ್ ಮಾಡಿ ಮಿಕ್ಸರ್ ಜೊತೆಗೆ ಹಾಕಿ ಗರ್ರ ಅಣಸ್ರಿ. ಇದು ಒಂದೇ ಮಸಾಲ ರೀ, ಪೂರ್ತಿ ಪುಲಾವನ್ನ ಭಾಳ ಭಾರಿ ಮಾಡೋದ್ರಿ. ಒಂದು ಪಾಂಡಾಗ ಎಣ್ಣೆ ಹಾಕಿಟ್ಟ ಎಣ್ಣೆ ಕಾದ ಅಂದ್ಮೇಲೆ ಶುಂಠಿ, ಬೆಳ್ಳುಳ್ಳಿ, ಹಸಿಮೆಣ್ಸಿಕಾಯಿ, ಪುದೀನ, ಕೊತ್ತಂಬರಿ ಇದನ್ನೆಲ್ಲ ಹಾಕಿ ಚೆನ್ನಾಗಿ ತಿರುವಾಡಿ ನೀವು ಒಂದು ಈಟ ತೆಂಗಿನಕಾಯಿ ಹಾಕಿ ಬರೋಬ್ಬರಿಯಾಗಿ ಅದನ್ನು ಗಿರ್ರ್ ಅನ್ಸ್ಕೊಂಡು ಬರ್ರಿ. ಇದೊಂದು ಪೇಸ್ಟ ಇವೆರಡು ಬೇಕ್ರಿ. ಆಮೇಲೆ ತ ಈ ನಾರ್ಮಲ್ ಮಸಾಲೆಯನ್ನು ಒಂದು ಕ ಪಾತ್ರೆಗೆ ಎಣ್ಣೆಕಾಯಿ ಹಾಕಿಟ್ಟ ಅವನ್ನೆಲ್ಲ ಹಾಕ್ರಿ. ಅದಾದ ನಂತರ ಬೇಕಾದ್ರೆ ಗೋಡಂಬಿ ಹಾಕ್ರಿ, ಉದ್ದುದಾಗಿ ಹೆಚ್ಚಿರುವಂಥ ಉಳ್ಳಾಗಡ್ಡಿಯನ್ನು ಹಾಕ್ರಿ, ಆಲೂಗಡ್ಡೆಗಳನ್ನ ಹಾಕ್ರಿ, ನಿಮ್ಗೆ ಇಷ್ಟ ಬಂದಿರುವಂಥ ತರಕಾರಿಗಳನ್ನು ಹಾಕ್ರಿ, ವೆಜಿಟೇಬಲ್ಸ್ ಯಾವ್ದು ಬೇಕಾದಾಗಿರಲಿ, ಟೊಮೆಟೊ ಒಂದು ಮರಿಬೇಡ್ರಿ. ಆಮೇಲೆ ತ ಸ್ವಲ್ಪ ಉಪ್ಪನ್ನು ಹಾಕಿ ಆಗಲೇ ನಾವು ರುಬ್ಬಿಟ್ಕೊಂಡಿದ್ವಿ ನೋಡ್ರಿ ಈ ಮಸಾಲೆ, ಅಂದ್ರೆ ಪೇಸ್ಟ್ ಮಾಡಿಟ್ಟಿದ್ರಲ್ಲ ಅದನ್ನ ಹಾಕಿ, ಮತ್ತು ಆ ಒಂದು ಮಸ್ತಾಗಿರುವಂತಹ ಪುಲಾವ್ದ ಏನು ನಾವು ಪೌಡ್ರ್ ಮಾಡಿಟ್ಟಿದ್ವಿಲ್ಲ ಅದನ್ನಟ್ಟ ಸ್ವಲ್ಪ ಮೊಸರನ್ನು ಹಾಕಿ ಚಂದಂಗೆ ಮಿಕ್ಸ್ ಕೊಡ್ರಿ. ಒಂದು ಈಟ್ ಅರಿಶಿನ ಪುಡಿ ಹಾಕಿ ತಿರುಗಾಡೋದು ಮರಿಯಕ್ಕೆ ಹೋಗ್ಬೇಡ್ರಿ. ಅದಾದ ನಂತರ ನೆನೆಸಿದಂತಹ ಅಕ್ಕಿಯನ್ನು ತೊಗೊಂಡು ಬಂದು ಪೂರ್ತಿಯಾಗಿ ಚಂದಂಗೆ ಅದನ್ನು ಕರೆಕ್ಟಾಗಿ ಕೂಡಿಸ್ಬೇಕ್ರಿ. ಆಮೇಲೆ ಅದಕ್ಕೆ ಎಷ್ಟು ಬೇಕು ನೋಡ್ಕೊಂಡು ಅಷ್ಟು ನೀರನ್ನು ಹಾಕ್ರಿ. ಹಾಕಿ ಸ್ವಲ್ಪ ಸಣ್ಣ ಉರಿಲೇ ದಮ್ ಕೊಟ್ಟು ಚಂದಂಗೆ ಪುಲಾವನ್ನ ನೀವು ತಯಾರು ಮಾಡಿರಿ. ಆಮೇಲೆ ಮ್ಯಾಲೆ ತುಪ್ಪ ಬಿಡ್ರಿ. ಡೀಟೇಲ್ಡ್ ವಿಡಿಯೋ ಬೇಕು ಅಂತಂದು ನಮ್ಮ ಯೂಟ್ಯೂಬ್ ಚಾನಲ್ದಾಗ ಐತಿ, ಹಂಗೆ ಪೇಜ್ನು ಫಾಲೋ ಮಾಡಿಬಿಡ್ರಿ.